ಕಲಿಯಿರಿ ಕನ್ನಡ ಅಂಕಿಯನ್ನು, ತಿಳಿಯಿರಿ ಅವುಗಳ ಬೆಲೆಯನ್ನು. ಕಲಿಯಿರಿ ಕನ್ನಡ ಅಂಕಿಯನ್ನು, ತಿಳಿಯಿರಿ ಅವುಗಳ ಬೆಲೆಯನ್ನು. ಒಂದು ಅಂದರೆ ಒಂದು, ನಮಗಿಹ ಭೂಮಿಯು ಒಂದು. ಎರಡು ಅಂದರೆ ಎರಡು, ಕೆಲಸಕ್ಕೆ ಕೈಗಳು ಎರಡು. ಮೂರು ಅಂದರೆ ಮೂರು, ಶಿವನಿಗೆ ಕಣ್ಣು ಮೂರು. ನಾಲ್ಕು ಅಂದರೆ ನಾಲ್ಕು, ಪಾದವು ಹಸುವಿಗೆ ನಾಲ್ಕು. ಐದು ಅಂದರೆ ಐದು, ಕೈಯಲ್ಲಿ ಬೆರಳು ಐದು. ಆರು ಎಂದರೆ ಆರು, ಚಿಟ್ಟೆಗೆ ಕಾಲ್ಗಳು ಆರು. ಏಳು ಎಂದರೆ ಏಳು, ಮಳೆ ಬಿಲ್ಲ ಬಣ್ಣವು ಏಳು. ಎಂಟು ಎಂದರೆ ಎಂಟು, ದಿಕ್ಕುಗಳಿರುವವು ಎಂಟು. ಒಂಬತ್ತು ಎಂದರೆ ಒಂಬತ್ತು, ಗ್ರಹಗಳು ಮಾತ್ರ ಒಂಬತ್ತು. ಹತ್ತು ಎಂದರೆ ಹತ್ತು, ದುಷ್ಟ ರಾವಣಗೆ ತಲೆ ಹತ್ತು. ಒಂದರಿಂದ ಹತ್ತು ಎಣಿಸಾಯ್ತು, ಎಷ್ಟೋ ವಿಷಯ ಕಲಿತಾಯ್ತು. ಕನ್ನಡ ಅಂಕಿಯು ಬಲು ಚೆಂದ, ಇನ್ನೂ ತಿಳಿಯಲು ಆನಂದ.